ಹೋರಾಟವನ್ನು ಪ್ರಾರಂಭ ಮಾಡುವಂಥದ್ದು ಬನವಾಸಿ ಬಿಟ್ಟರೆ ಗದಗ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ವಿ ಇದುವರೆಗೂ ನಿಮ್ಮೆಲ್ಲರ ಸಹಕಾರದಿಂದ. ಏನು ಭಾಳ ಮುಖ್ಯವಾಗಿ ಏನು ಅಂಶ ಅಂತಂದರೆ, ಮೇರು ನಕ್ಷತ್ರ ಜಗಜ್ಯೋತಿ ಅಂಧರ ಬೆಳಕಿಗೆ ಬೆಳಕಾದಂಥ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಪಂಡಿತ ಪುಟ್ಟರಾಜು ಗವಾಯಿಗಳ ಹೆಸರನ್ನು ರೈಲ್ವೆ ನಿಲ್ದಾಣಕ್ಕೆ ನಾಮಕರಣ ಮಾಡಬೇಕು ಅಂತೇಳಿ ನಮ್ಮ ಸಹೋದರರು ಹೋರಾಟ ಮಾಡ್ತಾಯಿದ್ದಾರೆ. ಈಗ ಅದು ರಾಜ್ಯಾದ್ಯಂತ ಹೋರಾಟಕ್ಕೆ ನಾಂದಿ ಮಾಡೋದಕ್ಕೆ ಇದು ಪ್ರಥಮವಾಗಿ ಶಂಕುಸ್ಥಾಪನೆ ಆಗ್ತಾಯಿದ್ದೀವಿ ಬಂಧುಗಳೇ. ಅದಾಗಬೇಕು ಅನ್ನೋದು ಸಮಸ್ತ ಕನ್ನಡಿಗರ ಇಚ್ಛೆಯಾಗಿದೆ. ಮತ್ತು ಅವ್ರು ಮಾಡಿರುವಂಥ ಸಾಧನೆಗೆ ನಾವು ಈಗ ಗೋಗರಿಬೇಕು. ರಾಜ್ಯ ಸರ್ಕಾರವನ್ನು, ಕೇಂದ್ರ ಸರ್ಕಾರವನ್ನು ಕೂಡಿ ಭಿಕ್ಷೆ ಕೇಳಬೇಕಾದ ಪರಿಸ್ಥಿತಿ ಬಂದಿದೆ. ಇದು ದುರ್ದೈವ, ಇದು ಕನ್ನಡಿಗರ ದುರ್ದೈವ. ಅವರಿಗೆ ಗೌರವಯುತವಾಗಿ ಮರಣೋತ್ತರ ಪ್ರಶಸ್ತಿನ ಕೊಡಬೇಕು, ಭಾರತ ರತ್ನವನ್ನು. ನಮ್ಮ ರಾಜ್ಯ ಸರ್ಕಾರ ಸಂಪುಟ ಸಭೆಯಲ್ಲಿ ಈ ನಿರ್ಣಯ, ಎರಡೂ ನಿರ್ಣಯಗಳನ್ನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕಾದ ಜವಾಬ್ದಾರಿ ನಮ್ಮ ರಾಜ್ಯ ಸರ್ಕಾರ. ದಾಳಿ ಮಾಡಿ ಇಲ್ಲಿನ ಕರ್ನಾಟಕದ ಕಾನೂನು ಮಂತ್ರಿಗಳಾದ ಆದರಣೀಯ ಪಾಟೀಲ್ ಅವರು ಇದಕ್ಕೆ ಒತ್ತಡ ತರಬೇಕು. ಕ್ಯಾಬಿನೆಟ್ ಮಂತ್ರಿಗಳಾಗಿದ್ದಾರೆ, ಅವ್ರ ಜಿಲ್ಲೆ ಇದು, ಸಮಸ್ತ ಕನ್ನಡಿಗರ ನಾಡು ಅಂತ ನಾವು ತಿಳ್ಕೊಂಡಿದ್ದೀವಿ. ಈ ಮೇರು ನಕ್ಷತ್ರಕ್ಕೆ ಇದು ಗೌರವ ಅರ್ಪಣೆ ಮಾಡೋದು ಸಮಸ್ತ ಕನ್ನಡಿಗರ ಧರ್ಮ. ಈ ಜಾತಿ ಅಲ್ಲ ನಮಗೆ ಇಲ್ಲಿ ಮುಖ್ಯವಾಗಿರೋದು ಅಂಧರ ಬೆಳಕಿಗೆ ಬೆಳಕಾಗಿರುವಂಥ ಆ ಪುಣ್ಯಾತ್ಮ ಭಿಕ್ಷೆ ಬೇಡಿ. ಅವ್ರ ಇತಿಹಾಸವನ್ನು ನೋಡಿದ್ರೆ ಭಾಳ ದುಃಖ ಆಗತ್ತೆ. ನಮ್ಮ ಹಳ್ಳಿಯಲ್ಲಿ ಹೇಳ್ತಾರೆ ಅವ್ರಿಗೆ ಕಾಲು ಕೋಲ ಬಾಲು ಕೋಲ ನಾವು ಅಂಥ ತ್ಯಾಗಜೀವಿ. ಇವತ್ತು ಕರ್ನಾಟಕವನ್ನು ಮೆಚ್ಚುವಂಥ, ಗೌರವಿಸುವಂಥ ಆ ಪುಣ್ಯ ಪುರುಷನಿಗೆ ಗೌರವವನ್ನು ಅರ್ಪಣೆ ಮಾಡಬೇಕು. ಇದು ಸರ್ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೊಡಬೇಕು. ನಾವು ಇವಾಗ ರಾಜ್ಯಾದ್ಯಂತ ಚಳುವಳಿನ ಮಾಡಿ ಅನಂತರ ರಾಜ್ಯ ಸರ್ಕಾರದ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಒತ್ತಡ ತರಬೇಕು ಅಂಥೇಳಿ ಪ್ರಧಾನಮಂತ್ರಿಯವ್ರಿಗೆ, ರೈಲ್ವೆ ಸಚಿವರಿಗೆ, ಕರ್ನಾಟಕ ರೈಲ್ವೆ ರಾಜ್ಯ ಸಚಿವರ ಸೋಮಣ್ಣವ್ರಿಗೆ, ಈಗಾಗಲೇ ಸೋಮಣ್ಣವ್ರನ್ನ ಭೇಟಿ ಮಾಡಿದ್ವಿ, ಅವ್ರಿಗೆ ಮನವಿಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ ಬಂಧುಗಳೇ. ಇನ್ನೊಂದು ಭಾಳ ನೋವಾಗುತ್ತೆ ಅಂದರೆ, ಕರ್ನಾಟಕದಲ್ಲಿ ಎರಡನೇದು ರಾಜ್ಯ ಸರ್ಕಾರ ದ್ವಿಭಾಷಾ ನೀತಿನ ಶಿಕ್ಷಣ ಆಯೋಗ ಕೇಂದ್ರ ಸರ್ ರಾಜ್ಯ ಸರ್ಕಾರ ಕೊಟ್ಟಿದೆ. ಅಲ್ಲಿ ಎಂಥ ತಪ್ಪು ಮಾಡಿದ್ದಾರೆ ಅಂದರೆ, ನಮಗೆ ಕಣ್ಣೊರ್ಸೋಕ್ಕೆ ರಾಜ್ಯ ಸ ದ್ವಿಭಾಷಣ ನೀತಿ ಬಾತೆ ಭಾಷೆ ನೀತಿ ಬತ್ತು ಅಂತ ನಾವು ಹೇಳ್ತೀವಿ. ಆದರೆ ಪರಭಾಷಿಕರು ಅವರವ್ರ ಭಾಷೆಯಲ್ಲಿ ಮಾತೃಭಾಷೆ ತಗೊಳ್ಳೋಕೆ ಅವಕಾಶ ಕೊಟ್ಟಿದ್ದಾರೆ. ಇದು ಅತ್ಯಂತ ಅಕ್ಷಮ್ಯ, ಎರಡು ಒಂದೇ. ಏನು ತಮಿಳುನಾಡಲ್ಲಿ ತ್ರಿಭಾಷೆ ಸೂತ್ರ ಇದೆಯೋ ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ತರಬೇಕು. ಈ ಕೊಟ್ಟಿರುವಂಥ ಶಿಕ್ಷಣ ನೀತಿ ಆಯೋಗನ ರದ್ದು ಮಾಡಬೇಕು ಅಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ ನಿಮ್ಮ ಮೂಲಕ ಬಂಧುಗಳೇ. ಅದೇ ರೀತಿ ಕನ್ನಡಿಗರನ್ನು, ಕನ್ನಡವನ್ನು ಸಾಮಾಜಿಕ ಜಾಲಗಳಲ್ಲಿ ತುಚ್ಛವಾಗಿ ದೌರ್ಜನ್ಯ ಮಾಡಿದ್ರು, ಪುಂಡಾಟಿಕೆ ಮಾಡಿದ್ರು, ನಮ್ಮೇಲೆ ಆಕ್ರಮಣ ಮಾಡಿದ್ರು ಅಂಥೇಳಿ ಸುಳ್ಳು ಆರೋಪಗಳನ್ನು ಸಾಮಾಜಿಕ ಜಾಲದಲ್ಲಿ ತಳ್ ಅದನ್ನು ಹರಡ್ತಾ ಇದ್ದಾರೆ ಪರಭಾಷಿಕರು. ಇದು ಸರ್ವ ಜನಾಂಗದ ಶಾಂತಿಯ ತೋಟ. ನಾವು ಕನ್ನಡಿಗರು ಎಲ್ಲರನ್ನೂ ಒಪ್ಕೊಳ್ತೀವಿ. ಅವರವ್ರ ಭಾಷೆಯಲ್ಲೇ ನಾವು ಮಾತಾಡುವಂಥ ಪ್ರಯತ್ನ ಮಾಡುವಂಥ ಕನ್ನಡಿಗರು ನಾವು. ತಮಿಳುನಾಡಲ್ಲಿ, ಕೇರಳದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ಅಲ್ಲಿ ಅವರವ್ರ ಭಾಷೆ ಮಾತಾಡಿದ್ರೆ ಜಾಗ ಕೊಡೋದಿಲ್ಲ ನಮಗೆ, ನಾ ಅನುಭವ ಆಗಿದೆ. ಈ ಕಡೆ ಬೆಳಗಾವಿಲಿ ಕನ್ನಡಿಗರ ಮೇಲೆ, ಬ ಬೆಂಗಳೂರಿನಲ್ಲಿ ಹೊರ ರಾಜ್ಯದವರು, ಬಾಂಗ್ಲಾದೇಶದವರು, ಹೊರ ದೇಶದವರು ಎಲ್ಲರೂ ಕೂಡ ಉತ್ತರ ಭಾರತದವರು ಕನ್ನಡಿಗರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ನಿರಂತರವಾಗಿ ನಡೀತಾ ಇದೆ. ಹಿಂದಿ ಮಾತಾಡಬೇಡಿ, ಕನ್ನಡ ಮಾತಾಡಿ ಅಂದರೆ ಅದಕ್ಕೂ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ರಾಷ್ಟ್ರದ್ರೋಹದ ಅಡಿಯಲ್ಲಿ ಇರುವಂತೆ ನಾಡದ್ರೋಹಿ ಕಾನೂನನ್ನ ಜಾರಿಗೆ ತರಬೇಕು ಅಂತ ಆಗ್ರಹ ಮಾಡಿದ್ದೀವಿ. ಕಳೆದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ಘನತೆವೆತ್ತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು, ಘೋಷಣೆಯಾಗೇ ಉಳಿದಿದೆ. ಇದು ಒಂದು ದುರ್ದೈವ, ಅವ್ರು ಮರ್ತಿರಬೇಕು. ಅದಕ್ಕೆ ನಾವು ಕದಂಬ ಸೈನ್ಯ ಮತ್ತು ಪಂಡಿತ ಪುಟ್ಟರಾಜು ರೈತ ಸಂಘ ಜ್ಞಾಪನ ಮಾಡ್ತಾ ಇದ್ದೀವಿ ಬಂಧುಗಳೇ. ಭಾಳ ಮುಖ್ಯ, ಭಾಳ ಇನ್ನೊಂದು ನೋವಾಗುತ್ತೆ, ಕನ್ನಡಿಗರ ಸಣ್ಣ ಪುಟ್ಟ ವಿಚಾರಕ್ಕೆ ಪಡಿತರ ಚೀಟಿ ರದ್ದು ಮಾಡ್ತಾ ಇದ್ದಾರೆ. ಆದರೆ ಅಕ್ರಮವಾಗಿ ಬಾಂಗ್ಲಾದೇಶದವ್ರಿಗೆ, ಅಕ್ರಮ ಹೊರ ರಾಜ್ಯದವ್ರಿಗೆ ಈಗ ಅಂದಾಜು ಸರ್ಕಾರದ್ದು ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಪಡಿತರ ಚೀಟಿಗಳನ್ನ ನೀಡಿದ್ದಾರೆ. ಇದನ್ನು ಮೊದಲು ರದ್ದು ಮಾಡಬೇಕು. ಈಗಾಗಲೇ ಪರಭಾಷಿಕರು ಕನ್ನಡಿಗರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಇದನ್ನು ರದ್ದು ಮಾಡಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ದೀವಿ ಬಂಧುಗಳೇ. ಭಾಳ ನೋವಿನ ವಿಚಾರ.
ಈಗ ಅರವತ್ತು ಮಾಡಬೇಕು. ಅಧಿಕಾರಿಗಳು ಅನ ಹಣಕ್ಕೋಸ್ಕರ ಕೆಲಸ ಮಾಡುವ ಕನ್ನಡದ ಅಧಿಕಾರಿಗಳು ಅಥವಾ ಪರಭಾಷೆಯ ಅಧಿಕಾರಿಗಳು ಇಲ್ಲಿದ್ದಾರೆ, ಅವ್ರ ವಿರುದ್ಧ ಕಠಿಣ ಕಾನೂನು ಕ್ರಮ ತಗೊಳ್ಬೇಕು ಅನ್ನೋದು ನಮ್ಮದು ಬೇಡಿಕೆಯಾಗಿದೆ. ರಾಜ್ಯ ಸರ್ಕಾರ ಕನ್ನಡದ ನಾಮಫಲಕಗಳಿಗೆ ಅರುವತ್ತು ಪರ್ಸೆಂಟು ಪ್ರಥಮವಾಗಿರಬೇಕು ಅಂತ ರಾಜ್ಯಾದ್ಯಂತ ಘೋಷಣೆ ಮಾಡಿತು, ಕಾನೂನು ತತ್ತು. ಆದರೆ ರಾಜ್ಯ ಸರ್ಕಾರವೂ ನಿರ್ಲಕ್ಷ್ಯ, ಮಹಾನಗರ ಪಾಲಿಕೆಗಳು ಮತ್ತು ನಗರಸಭೆಗಳು, ಪುರಸಭೆ, ಪಟ್ಟಣ ಯಾವುದೂ ಅಧಿಕಾರಿಗಳು ಇದನ್ನು ಜವಾಬ್ದಾರಿ ತಗೋತಾ ಇಲ್ಲ. ಬರೀ ಅವರವರ ಭಾಷೆಯಲ್ಲೇ ನಾಮಫಲಕಗಳು ವ್ಯವಹಾರಗಳು ಆಗ್ತಾ ಇದ್ದಾವೆ. ಕನ್ನಡದ ನೆಲದ ಈ ಕಾನೂನಿಗೆ ಕಿಮ್ಮತ್ತು ಕೊಡ್ತಾ ಇಲ್ಲ. ರಾಜ್ಯ ಸರ್ಕಾರದ ಸಂಪೂರ್ಣ ವೈಫಲ್ಯ ಅಧಿಕಾರಿಗಳದು ಅಂತ ಆರೋಪ ಮಾಡ್ತಾ ಇದ್ದೀವಿ ಬಂಧುಗಳೇ. ಭಾಳ ಮುಖ್ಯವಾಗಿ ನಮಗೆ ಡಾಕ್ಟರ್ ಸರೋಜಿನಿ ಮಹಿಷಿ ಪುರಸ್ಕೃತ ವರದಿ ಎರಡು ಸಾವಿರದ ಹದಿನೇಳರಲ್ಲಿ ಸರ್ಕಾರಕ್ಕೆ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವಾಗಿದ್ದರು. ಅವಾಗ ಅವರಿಗೆ ಪರಿಷ್ಕರಣೆ ಆಗಿನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕೋ ಚನ್ನಬಸಪ್ಪನವರು, ಗೊರೂರು ಚನ್ನಬಸಪ್ಪ, ಅನೇಕ ಸಾಹಿತಿಗಳು ಸೇರಿ ಪರಿಷ್ಕೃತ ವರದಿಯನ್ನು ಕೊಟ್ಟಿದ್ದಾರೆ. ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಕಾರ್ಯರೂಪಕ್ಕೆ ತರೋ ಕಾಯ್ತಾ ಇಲ್ಲ. ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿದ್ದರು ತರೋ ಕಾಯ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ದಬ್ಬಾಳಿಕೆ ಭಯ, ಪರಭಾಷಿಕರು ಕಂಡ್ರೆ ಇವ್ರಿಗೆ ಭಯ, ಎಲ್ಲಿ ಮತಗಳು ಹೋಗ್ಬಿಟ್ಟವೋ. ಉತ್ತರ ಭಾರತದ ಸಂಪೂರ್ಣವಾಗಿ ಉತ್ತರ ಭಾರತದ ಕಾರ್ಖಾನೆಗಳ ಹಿಡಿತ ನಮ್ಮ ರಾಜ್ಯ ಸರ್ಕಾರ ಇವ್ರನ್ನ ಹಿಡ್ಕೋಬೇಕು, ಇವರು ಅವ್ರು ಹಿಡ್ಕೊಂಡಿದ್ದಾರೆ, ಅವ್ರು ಹೇಳ್ದಂಗೆ ಇವ್ರು ಕೇಳ್ತಾರೆ. ಈಗ ಆಯ್ತಾ ಇಲ್ಲ, ನ್ಯಾಯಾಲಯಕ್ಕೆ ಕೊಟ್ಟೋಗ್ಬಿಡ್ತಾರೆ. ಭಾಳ ಮುಖ್ಯವಾಗಿ ಭಾಳ ಮುಖ್ಯವಾಗಿ ಇನ್ನೊಂದು ಬೇಡಿಕೆ ನಾವು ಆಗ್ರಹ ಮಾಡ್ತಾ ಇದ್ವಿ ಬಂದ್ವಿ, ನಮ್ಮ ಉತ್ತರ ಕರ್ನಾಟಕಕ್ಕೆ ಬೆಂಗಳೂರಲ್ಲಿ ನಿಲ್ಲಿಸಿ, ದಯಮಾಡಿ ಬೆಂಗಳೂರ ಅಭಿವೃದ್ಧಿ ಗ್ರೇಟರ್ ಬೆಂಗಳೂರನ್ನ ನಿಲ್ಲಿಸಿ, ಆ ಹೆಸರನ್ನು ಬದಲಾವಣೆ ಬದಲು ನಿಲ್ಲಿಸಿ ಹೆಸರನ್ನು ಬದಲಾವಣೆ ಮಾಡಿ, ಆ ಗ್ರೇಟರ್ ಬದಲು ಬೆಂಗಳೂರು ಅನ್ನೋದು ಬದಲು ಗ್ರೇಟರ್ ಉತ್ತರ ಕರ್ನಾಟಕ ಅಂತ ಅನ್ನುವಂಥ ತರುವಂಥ ಕಾರ್ಖಾನೆಗಳ ಕೆಲಸವನ್ನು ಮಾಡಿ. ನೀವು ಏನು ಹೇಳಿ, ಗ್ರೇಟರ್ ಬೆಂಗಳೂರು ನಮಗೆ ಬೇಡ, ಗ್ರೇಟರ್ ಬೆಂಗಳೂರ ಖಂಡಿತ ಬೇಡ. ಆದರೆ ಉತ್ತರ ಕರ್ನಾಟಕ ಗ್ರೇಟರ್ ಅಭಿವೃದ್ಧಿನ ಮಾಡಿ ಅನ್ನೋದು ಕದಂಬ ಸೇನೆಯ ನಿಲುವಾಗಿದೆ ಬಂಧುಗಳೇ. ಈಗ ತಾನೇ ನಾವು ನಮ್ಮ ಗವಿ ಆಕಾರವನ್ನು ನೀಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ, ನಮ್ಮ ರಾಜ್ಯ ಕಾರ್ಯದರ್ಶಿ ವಿನಾಯಕ್ ಸಂಡೂರವರು ಉಪಸ್ಥಿತರಿದ್ದಾರೆ, ನಮ್ಮ ರಾಜು ಸಾಹೇಬ್ ಬಸವನ ಬಾಗೇವಾಡಿಯಿಂದ ಉಪಸ್ಥಿತರಿದ್ದಾರೆ. ದಯ ಬಂಧುಗಳೇ, ಈಗ ಮುಂದಲದು ಕದಂಬ ಚಕ್ರವರ್ತಿ ಮಯೂರನ ಬಗ್ಗೆ ನಮ್ಮ ನಾಯಕರು ಮಾತಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಪಾತ್ರ ಏನು ಅಂದ್ರೆ ನಿಮ್ಮ ಹೋರಾಟ?
ಸರ್, ನಾವು ನಮ್ಮಲ್ಲಿ ಆ ಪ್ರಭಾಕರ್ ಗಗ್ಗೇರಿ ಅಂತ ನಮ್ಮ ಅಧ್ಯಕ್ಷರು ಮಾಡಿದ್ದೀವಿ. ಅಲ್ಲಿ ಇಲ್ಲಿ ಏನ ಏನು ಸಮಸ್ಯೆ ಇರೋದು ನಮಗೆ, ಒಂದೊಂದು ಸಮಸ್ಯೆ ಇರೋದು ಅಂದರೆ ಏನು ಅಂದರೆ, ಎಮ್ ಎಸ್ನವ್ರು ಆಲೇ ಈಗ ಕರಾಳ ದಿನ ಮಾಡಬೇಕು ಅಂತ ಹೇಳಿದರು. ಕೋರ್ಟ್ಗೂ ನಮ್ಮ ಕಡೆಯವರು ಹೋಗಿದ್ದಾರೆ. ಅಲ್ಲೇನಾಗಿದೆ, ಆ ಜಿಲ್ಲಾ ಆಡಳಿತ ಸರ್ಕಾರ ನಿಲುವು ತೊಗೊಂಡ್ರೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ನ್ಯಾಯಾಲಯ ಸರ್ಕಾರ ಮತ್ತು ಅಲ್ಲಿನ ಜಿಲ್ಲಾಡಳಿತಕ್ಕೆ ಹಾಕಿದೆ. ಇವರು ಕಠಿಣ ಕ್ರಮ ತಗೊಳ್ತಾ ಇಲ್ಲ. ಇಲ್ಲಿ ಸಮಸ್ಯೆ ಆಯ್ತಾ ಇರೋದು ರಾಜ್ಯ ಸರ್ಕಾರ, ವಿರೋಧ ಪಕ್ಷಗಳು ಬಿ ಜೆ ಪಿ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಅವ್ರಿಗೆ ಅವ್ರ ಅದೇ ಅವ್ರ ಮತ ಇಲ್ಲವ್ರು ಗೆಲ್ಲೋಕ್ಕಾಗೋದಿಲ್ವ ಅನ್ನೋ ಒಂದು ಭಯ ಆಗ್ಬಿಟ್ಟಿದೆ. ಇಲ್ಲಿ ಸಮಸ್ಯೆ ಆಯ್ತಾ ಇರೋದು ಕನ್ನಡಿಗರು ಹೋರಾಟ ಮಾಡ್ತಾ ಇದ್ದಾರೆ, ನಮ್ಮನ್ನೇ ದಮನ ಮಾಡ್ತಾ ಇದ್ದಾರೆ. ಇದು ಸಮಸ್ಯೆನ ಸೃಷ್ಟಿ ಮಾಡಿರೋರೇ ಪಕ್ಷಗಳು, ರಾಜಕೀಯ ಪಕ್ಷಗಳು. ಈಗ ನಾವು ಯಾರ ವಿರುದ್ಧ ಹೋರಾಟ ಮಾಡಬೇಕು ಅಂದರೆ ಇವ್ರ ವಿರುದ್ಧವೇ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಈಗ ನಾವು ರಕ್ಷಣಾ ವೇದಿಕೆ ಆಗ್ಬೋದು, ಎಲ್ಲ ಕನ್ನಡಪರ ಸಂಘಟನೆಗಳು, ಕದಂಬ ಸೇನೆ ಎಲ್ಲ ಹೋರಾಟ ಮಾಡ್ತಾ ಇದ್ದೀವಿ ನಾವು. ಆದರೆ ಈ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸನ ನಮ್ಮ ಪೊಲೀಸ್ನವರೇ ಮಾಡ್ತಾರೆ. ಈಗ ಅಲ್ಲಿ ಮರಾಠಿಲೇ ಆಗಬೇಕು ಅನ್ನುವಂಥದ್ದು ನಡೀತಾ ಇದೆ ಇಲ್ಲಿ. ಯಾವ್ದು ಹೇಳಿ, ಈಗ ನಾಮಫಲಕಗಳು ಅಲ್ಲೆಲ್ಲ ಮರಾಠಿ.